ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ? ತಿರುವಳ್ಳುವರಂತ ಒಬ್ಬ ಮಹಾನ್ ಕವಿ ಇರ್ತಾರೆ. ಅವರು ಶ್ರೇಷ್ಠ ಸಂತರು ಕೂಡ. ಅವರು ನೇಕಾರರಾಗಿರ್ತಾರೆ. ನೇಕಾರರು ಅಂದರೆ ಗೊತ್ತಾ ನಿಮಗೆ? ಬಟ್ಟೆನ ನೇಯ್ಗೆ ಮಾಡ್ತಾರೆ. ಅಂದರೆ ಮಗ್ಗಗಳನ್ನು ಇಟ್ಕೊಂಡು ಅದರಿಂದ ಬಟ್ಟೆನ ನೇಯ್ತಾರೆ. ಅವರಿಗೆ ವಿಪರೀತ ತಾಳ್ಮೆ ಇರುತ್ತೆ. ಯಾರ ಮೇಲೂ ಕೋಪ ಮಾಡ್ಕೊಳ್ತಾನೇ ಇರಲ್ಲ. ಎಂಥ ಕಷ್ಟದ ಕೆಲಸ ಇರಲಿ, ಎಂಥ ಕಷ್ಟ ಬಂದಾಗಲೂ ಕೂಡ ಕೋಪ ಮಾಡ್ಕೊಳ್ದೆ ಹಾಗೇ ಇರ್ತಾಯಿದ್ರು. ಆ ಊರಲ್ಲಿ ಇನ್ನೊಬ್ಬ ಶ್ರೀಮಂತನ ಮಗ ಇರ್ತಾನೆ. ಆತ ಬಹಳ ಗರ್ವಿಷ್ಠ. ಅವನಿಗೆ ಹಣದ ಮದ, ತಾನೇ ದೊಡ್ಡೋನು ಅನ್ನೋ ಅಹಂಕಾರ ಎಲ್ಲ ಇರತ್ತೆ. ತಿರುವಳ್ಳುವರ್ ಅವರ ಬಗ್ಗೆ ಕೇಳಿ ಒಂದು ಸಾರಿ ಅವ್ರನ್ನ ನೋಡೋಕ್ಕೆ ಹೋಗ್ತಾನೆ ಅವನು. ಅವರು ಒಂದು ತುಂಬ ಸುಂದರವಾದ ಸೀರೆನ ನೇಯ್ಗೆ ಮಾಡಿಟ್ಟಿರ್ತಾರೆ. ಆಗ ಈ ಶ್ರೀಮಂತ ಹುಡುಗ ಅದನ್ನು ಕೇಳ್ತಾನೆ, ಎಷ್ಟು ಈ ಸೀರೆ ಬೆಲೆ ಅಂತ. ಅವರು 2 ರೂಪಾಯಿ ಅಂತ ಹೇಳ್ತಾರೆ. ಇವನಿಗೆ ಅವ್ರನ್ನ ಕೆಣಕಬೇಕು ಅನ್ನೋ ಉದ್ದೇಶ, ಮೊದಲೇ ದುರಹಂಕಾರಿ ಅಲ್ವಾ. ಏನು ಮಾಡ್ತಾನೆ, ಆ ಸೀರೆ ತಗೊಂಡು 2 ಭಾಗ ಮಾಡಿಬಿಡ್ತಾನೆ. ಈಗಿದ್ರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಆಗ ತಿರುವಳ್ಳುವರು ಹೇಳ್ತಾರೆ, ಈಗ ಇದಕ್ಕೆ ಬೆಲೆ ಇಲ್ಲಪ್ಪ, 2 ಭಾಗ ಮಾಡಿಬಿಟ್ಟಿದೀಯಲ್ಲ ಅಂತ ಹೇಳ್ತಾನೆ. ಮತ್ತೆ ಆ ಹುಡುಗ ನಕ್ಕೊಂಡು ಅದನ್ನು 4 ಭಾಗ ಮಾಡ್ತಾನೆ. ಹಾಗೆ ತುಂಡು ತುಂಡು ಮಾಡಿ ಚಿಂದಿ ಮಾಡಿಬಿಡ್ತಾನೆ. ಆಗಲೂ ಕೂಡ ಇವ್ರ ಕೋಪನೇ ಬರಲ್ಲ. ಆ ಹುಡುಗ ಈಗ ಇದಕ್ಕೇನು ಬೆಲೆ ಅಂತ ಕೇಳ್ತಾನೆ. ಏನಪ್ಪ, ಉಪಯೋಗಕ್ಕೆ ಬರೋ ಒಂದು ಒಳ್ಳೆ ವಸ್ತುನ ನೀನು ನಾಶ ಮಾಡಿಬಿಟ್ಟಿಯಲ್ಲ, ಇವಾಗ ಇದಕ್ಕೇನೂ ಬೆಲೆ ಇಲ್ಲ, ಹೋಗು ಅಂತಾನೆ. ಅಯ್ಯೋ, ನಾನು ಹರಿದು ಬಿಟ್ನಲ್ಲ, ತೊಗೊಳ್ಳಿ ಅಂತ ಹೇಳಿ 2 ರೂಪಾಯಿ ಕೊಡ್ತಾನೆ. ಆವಾಗ ತಿರುವಳ್ಳುವರು ಅದು ತೊಗೊಳ್ಳೋದಿಲ್ಲ. ಬೇಡಪ್ಪ, ಅದು ಉಪಯೋಗ ಆಗೋ ಹಾಗಿದ್ದಿದ್ರೆ ನಾನು ತಗೋಬೇಕಿತ್ತು, ಈ ಹರಿದ ಬಟ್ಟೆ ನಿನಗೂ ಉಪಯೋಗಕ್ಕೆ ಬರಲ್ಲ, ನನಗೂ ಉಪಯೋಗಕ್ಕೆ ಬರಲ್ಲ, ಅಂಥ ಬಟ್ಟೆನ ತೊಗೊಂಡು ಹೋಗಿ ನೀನೇನು ಮಾಡ್ತೀಯ, ನಿನ್ನ ಹತ್ರ ನಾನು ದುಡ್ಡು ತೊಗೊಳಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. ಆಗ ಆ ಶ್ರೀಮಂತ ಹುಡುಗನಿಗೆ ತುಂಬ ನಾಚಿಕೆ ಆಗಿಬಿಡುತ್ತೆ. ನಾನು ಇವ್ರ ತಾಳ್ಮೆ ಪರೀಕ್ಷೆ ಮಾಡೋಕ್ಕೆ ಬಂದು ಅನ್ಯಾಯವಾಗಿ ಇವರ ದಿನನಿತ್ಯದ ಶ್ರಮ ಎಲ್ಲನೂ ಹಾಳು ಮಾಡಿಬಿಟ್ನಲ್ಲ, ಅಷ್ಟು ಒಳ್ಳೆ ಸೀರೆನ ನಾಶ ಮಾಡಿಬಿಟ್ಟೆ ಅಂತ ಹೇಳಿ ತುಂಬ ದುಃಖ ಪಡ್ತಾನೆ. ಅವ್ರ ಕಾಲಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾನೆ. ದಯವಿಟ್ಟು ನೀವು ಈ ಹಣ ತಗೊಳ್ಳಿ, ನಾನು ಈ ಸೀರೆ ಹಾಳು ಮಾಡಿ ಬಹಳ ತಪ್ಪು ಮಾಡಿಬಿಟ್ಟೆ ಅಂತ ಮತ್ತೆ ಮತ್ತೆ ಬೇಡ್ಕೋತಾನೆ. ಆದರೂ ಅವರು ಸಂತರಲ್ವಾ ತಿರುವಳ್ಳುವರವರು, ಅವ್ರು ಹೇಳ್ತಾರೆ, ಬೇಡ ಮಗು, ನಿನಗೀಗ ನೀನು ಮಾಡಿರೋ ತಪ್ಪು ಅರಿವಾಗಿದೆ ಅಲ್ವಾ, ನಾನು ಮತ್ತೆ ನೇಯ್ದರೆ ಈ ಸೀರೆ ತಯಾರಾಗತ್ತೆ, ನೀನು ಚಿಂತೆ ಮಾಡಬೇಡ ಹೋಗು ಅಂತ ಅವನ ಹತ್ರ ಹಣ ತಗೊಳ್ಳೋದೇ ಇಲ್ಲ. ಆವಾಗ ಶ್ರೀಮಂತ ಹುಡುಗ ಅರ್ಥ ಮಾಡ್ಕೋತಾನೆ, ನಾವು ಇನ್ನೊಬ್ಬರನ್ನ ಅವಮಾನ ಮಾಡಬಾರ್ದು ಮತ್ತು ಅವರು ಪರಿಶ್ರಮದಿಂದ ತಯಾರು ಮಾಡಿದ ವಸ್ತುಗಳನ್ನು ಹಾಳು ಮಾಡಬಾರ್ದು ಅಂತ ಅರ್ಥ ಮಾಡ್ಕೊಳ್ತಾನೆ. ಮತ್ತು ಆ ಸಂತರ ಆಶೀರ್ವಾದ ಪಡ್ಕೊಂಡು ಹೊಸ ಮನುಷ್ಯನಾಗಿ ಮನೆಗೆ ವಾಪಸ್ ಬರ್ತಾನೆ. ನೋಡಿದ್ರ ಮಕ್ಕಳೇ, ನಾವು ಕೂಡ ಬೇರೆಯವರ ವಸ್ತುಗಳನ್ನು ಯಾವಾಗಲೂ ಹಾಳು ಮಾಡಬಾರ್ದು. ಅದು ನಿಮ್ಮ ಸ್ನೇಹಿತರದೇ ಇರ್ಬೋದು, ದೊಡ್ಡವ್ರದ್ದೇ ಇರ್ಬೋದು, ಆಟಾಡೋಕ್ಕೆ ಅಂತ ತಗೊಂಡು ಅದನ್ನು ನಾಶ ಮಾಡಬಾರ್ದು ಅಲ್ವಾ?
ಕತೆ ಚೆನ್ನಾಗಿತ್ತ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?